ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಮಾಳು ಅಣ್ಣಂದೇ ಗಿಚ್ಚಿ ಗಿಲಿಗಿಲಿ. ಉತ್ತರ ಕರ್ನಾಟಕದ ಹುಲಿ ಮಾಳು ಕ್ಯಾಪ್ಟನ್ ಆಗಿ ಗರ್ಜಿಸ್ತಾ ಇದ್ರೆ ಇಲಿ, ಮೊಲ, ನರಿ ತೋಳುಗಳೆಲ್ಲ ಒಂದೊಂದಾಗಿ ಬಿಲ ಸೇರ್ಕೋತಾ ಇವೆ. ಬೆಳಗಿನ ಪ್ರೊಮೋಗಳಲ್ಲಿ ಧ್ರುವಂತ್ ಮತ್ತು ರಾಶಿಕಾ ಅವರು ಮಾಳು ಅವತಾರಕ್ಕೆ ಬೆಚ್ಚಿ ಬಿದ್ದಿದ್ರೆ, ಈಗ ಜಾಹ್ನವಿ ಮತ್ತು ರಾಜಮಾತೆ ಅಶ್ವಿನಿ ಗೌಡ ಅವರು ಸರದಿ. ಜಾಹ್ನವಿಗೆ ಮಾಳು ಅವರು ಚಿಣಿಮಿಣಿ ಅಂತ ಬಿರುದು ಕೊಡ್ತಾ, ಇವರು ಅಡುಗೆನ ಟೈಮ್ ಪ್ರಕಾರ ಮಾಡಲ್ಲ, ಕ್ಯಾಮ್ರಾಗೋಸ್ಕರ ಮೇಕಪ್ ಮಾಡ್ಕೊಂಡು ತಿರುಗಾಡ್ತಾರೆ ಅಂತ ಅವರಿಗೆ ಹೆಡ್ ಶಾಟ್ ಕೊಟ್ಟಿದ್ದಾರೆ. ಇನ್ನು ರಾಜ ಮತ್ತೆ ಅಶ್ವಿನಿ ಗೌಡ ಅವರಿಗೆ ಕಪ್ಪು ಬಣ್ಣ ಕೊಡ್ತಾ, ನಿಮ್ಮೊಳಗೆ ತುಂಬ ಕಲ್ಮಶ ತುಂಬಿಕೊಂಡಿದೆ, ರಕ್ಷಿತಾನ ಮಗಳು ಅಂದ್ಕೊಂಡು ಹರ್ಟ್ ಮಾಡಿದ್ರಿ ಅಂತ ಅವ್ರನ್ನ ಅಲ್ಲಾಡ್ಸೋಕೆ ಹೋದಾಗ ಅಶ್ವಿನಿ ಅವರು ಕೂಡ ತಾವೇನು ತಳ್ಳು ಹಾಕುವಂಥ ಆಳಲ್ಲ ಅಂತ ಮಾಳುಗೆ ಪ್ರತ್ಯುತ್ತರ ಕೊಡ್ತಾ, ಬೇರೆಯವ್ರ ಹೆಸರು ಹೇಳ್ಕೊಂಡು ಟಾಂಟ್ ಮಾಡೋದಲ್ಲ, ನಾನು ಕ್ಷಮೆ ಕೇಳಿರ್ಬೋದು, ಆದರೆ ಸೋತಿಲ್ಲ, ಮಾಳುಗೂ ಅಶ್ವಿನಿಗೂ ಮಧ್ಯೆ ಏನಿದೆ ನನಗೆ ಉತ್ತರ ಬೇಕು ಅಂತ ಗುಡುಗಿ ಬಡಪೆಟ್ಟಿಗೆ ಬಗ್ಗು ಆಸಾಮಿ ನಾನಲ್ಲ ಅಂತ ತೋರಿಸಿದ್ದಾರೆ. ಇಲ್ಲಿ ಅಶ್ವಿನಿ ಗೌಡ ಟೂ ಪಾಯಿಂಟ್ ಜೀರೋ ನಮ್ಮ ಪ್ರಕಾರ ವೀಕ್ಷಕರಿಗೆ ಹೆಚ್ಚು ಇಷ್ಟ ಆಗ್ಬೋದು ಅನ್ನೋದು ನಮ್ಮ ಅನಿಸಿಕೆ. ಕಳೆದ ಬಾರಿ ಮೊದಲ ಆರೇಳು ವಾರ ಉಗ್ರ ಮಂಜು ಅವರು ಕೂಡ ಮನೆಯಲ್ಲಿ ದೊಡ್ಡ ವಿಲನ್ ಆಗಿದ್ರೆ, ತದನಂತರ ತುಂಬಾನೇ ಮೃದುವಾಗಿ ಜನಗಳಿಗೆ ಇಷ್ಟ ಆದ್ರು. ಅಶ್ವಿನಿ ಗೌಡ ಅವರು ಕೂಡ ಎಲ್ಲ ಕಡೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗದೆ ಇದೇ ರೀತಿ ಸೌಮ್ಯವಾಗಿದ್ಕೊಂಡು ಬೇಕಾಗಿರೋ ಕಡೆ ಮಾತ್ರ ಅಬ್ಬರಿಸಿದ್ರೆ ಜನಗಳಿಗೆ ಹೆಚ್ಚು ಹತ್ರ ಆಗಬಹುದು. ಇನ್ನು ಮಾಳು ಅಬ್ಬರದಿಂದ ತಳ ಸುಟ್ಟ ನರಿ ತೋಳುಗಳು ಅವರ ಬೆನ್ನ ಹಿಂದೆ ಮಾತಾಡ್ತಾ, ಜಾಹ್ನವಿ ಮಾಡಿರೋ ಅನ್ನ ತಿಂದ್ಬಿಟ್ಟು ಅವ್ರಿಗೆ ಅಡುಗೆ ಲೇಟ್ ಮಾಡ್ತಾರೆ ಅಂದ್ಬಿಟ್ರಲ್ಲ ಅಂತ ಕಾಕ್ರೋಚ್ ಅಂದ್ರೆ ದಡ್ಡನ ಕೈಗೆ ರಾಜ್ಯ ಸಿಕ್ಕರೆ ಹೀಗೆ ಆಗೋದು ಅಂತ ಜಾಹ್ನವಿ ಮಾತಾಡ್ಕೊಂಡಿದ್ದಾರೆ. ನೋಡೋಣ, ಮಾಳು ಅಣ್ಣನ ಈ ರುದ್ರ ತಾಂಡವ ತುಂಬಾ ದಿವಸ ಇರುತ್ತಾ ಅಥವಾ ಕ್ಯಾಪ್ಟನ್ಸಿ ಮುಗಿದ ತಕ್ಷಣ ಈ ಒಂದು ಹಾರಾಟ ತಣ್ಣಗ ಆಗ್ಬಿಡುತ್ತಾ ಅಂತ. ಆದರೆ ಈಗ ಈ ಸೀಸನ್ ಹನ್ನೆರಡಕ್ಕೆ ನಿಜವಾದ ಬೆಂಕಿ ಬಿದ್ದಿದೆ ಅಂತ ಹೇಳಬಹುದು. ಹೊಡೀರಿ ಶಾವಿಗೆ ಆಗಿ ಮಜ್ಜಿಗೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.